ಎಲ್ಲರಿಗೂ ಹಾಯ್. ಇವತ್ತು ಅವರೆಕಾಳು ಮತ್ತು ಸೊಪ್ಪು ಜೊತೆ ಮಸೊಪ್ಪು ಮಾಡ್ತಾಯಿದ್ದೀನಿ. ಸೂಪರ್ ಟೇಸ್ಟ್ ಇರುತ್ತೆ. ಅಂಥ ವಿಡಿಯೋ ನೋಡಬೇಕಂದ್ರೆ welcome back to Sushanthi vlogs Kannada. ನಾವು ಮಸೊಪ್ಪು ಮಾಡ್ತೀವಿ ಅಂದರೆ ಎಷ್ಟು ಜಾತಿ ಬೆರಕೆ ಸೊಪ್ಪು ಸಿಕ್ಕಿದ್ರು ಮಸೊಪ್ಪು ಮಾಡಿದ್ರೆ ಎಷ್ಟು ಟೇಸ್ಟ್ ಇರುತ್ತಲ್ಲ. ನನಗಿಲ್ಲಿ ಒಂದು 4 ಥರ ಸೊಪ್ಪು ಸಿಕ್ಕಿದೆ. ಮೆಂತ್ಯ ಸೊಪ್ಪು, ಪಾಲಕ್ ಸೊಪ್ಪು, ಕೀರೆ ಸೊಪ್ಪು, ಆಮೇಲೆ ಸಬ್ಸಿಗೆ ಸೊಪ್ಪು. ಇದ್ರ ಜೊತೆ ನೀವು ದಂಟಿನ ಸೊಪ್ಪು ಇಲ್ಲ ಬಚ್ಚಲೆ ಸೊಪ್ಪು ಹಾಕಿದ್ರೆ ಟೇಸ್ಟು ಸಖತ್ತಾಗಿರುತ್ತೆ. ಈಗ ನನಗೆ 4 ಸೊಪ್ಪು ಸಿಕ್ಕಿರೋದು: ಮೆಂತ್ಯ ಸೊಪ್ಪು, ಪಾಲಕ್ ಸೊಪ್ಪು, ಸಬ್ಸಿಗೆ ಸೊಪ್ಪು, ಕೀರೆ ಸೊಪ್ಪು. ಇದರಿಂದ ನಾನು ಇವತ್ತು ಅವರೆಕಾಳು ಮಸೊಪ್ಪು ಮಾಡ್ತಾಯಿದ್ದೀನಿ. ಈ ಅವರೆಕಾಳು ಸೀಸನಲ್ಲಿ ಎಷ್ಟು ರೀತಿ ನಾವು ಅವರೆಕಾಳು ಜೊತೆ ಮಾಡ್ತೀವಿ ಅಲ್ವಾ. ಅವರೆಕಾಳು ಪೊಂಗಲು, ಅವರೆಕಾಳು ಬಿಸಿಬೇಳೆಬಾತು, ಅವರೆಕಾಳು ಉಪ್ಪಿಟ್ಟು, ಅವರೆಕಾಳು ಏನಪ್ಪ ಅದು ಉಪ್ಸಾರು, ಬಸ್ಸಾರು, ಮಸೊಪ್ಪು, ಏನು ಎಲ್ಲ ಮಾಡ್ಬೋದು ಅವರೆಕಾಳು ಜೊತೆ ಅಲ್ವಾ. ಈ ಅವರೆಕಾಳು ಸೀಸನ್ ಬಂದರೆ ಎಲ್ಲರಿಗೂ ಹಬ್ಬನೇ. 4 ಕಟ್ಟು ಸೊಪ್ಪು, ಅವರೆಕಾಳು ಅರ್ಧ kg, 4 tomato, ಹಸಿ ಕಾಯಿ ತುರಿ ಸ್ವಲ್ಪ, 1 ಈರುಳ್ಳಿ, 1 ಬೆಳ್ಳುಳ್ಳಿ, 4ರಿಂದ 5 ಹಸಿರು ಮೆಣಸಿನ್ಕಾಯಿ, sambar ಪುಡಿ ನಾವು ಮೊನ್ನೆ ವೀಡಿಯೋ ಅಪ್ಲೋಡ್ ಮಾಡಿದ್ವಲ್ಲ ಅದೇ sambar ಪುಡಿ ಇವತ್ತು ಯೂಸ್ ಮಾಡ್ತಾಯಿದ್ದೀನಿ. ಹುಣಸೆಹಣ್ಣು ಬಂದು ಒಂದು ಸಣ್ಣ ನಿಂಬೆಹಣ್ಣು ಗಾತ್ರದಷ್ಟು ಹುಣಸೆಹಣ್ಣು ನೆನೆ ಹಾಕಿ ಫಸ್ಟ್ ಒಂದು ಸೈಡ್ಗೆ ಇಟ್ಬಿಡೋಣ. ನಾನಿವತ್ತು ಕುಕ್ಕರ್ಗೆ ಹಾಕಿ ಎಲ್ಲ ಸೊಪ್ಪು ಕಾಳು ಎಲ್ಲ ಕುಕ್ಕರ್ಗೆ ಹಾಕಿ ಕೂಗಿಸ್ತಾ ಇದ್ದೀನಿ. ಅದಕ್ಕೆ ಒಂದು ಕುಕ್ಕರ್ ತಗೊಂಡು ಅವರೆಕಾಳು ಒಂದೆರಡು ಸಲ ತೊಳೆದಾದ್ಮೇಲೆ ಆ ಕುಕ್ಕರ್ಗೆ ಹಾಕಿ ಈಗ ಅದರಲ್ಲಿ ನಾವು ತಗೊಂಡಿರೋ ಒಂದು 4 ಟೊಮಾಟೊ, ಈರುಳ್ಳಿ, ಬೆಳ್ಳುಳ್ಳಿ, ಹಸಿರು ಮೆಣಸಿನ್ಕಾಯಿ, ಜೀರಿಗೆ ಒಂದು 1/4 ಟೇಬಲ್ ಸ್ಪೂನ್ ಹಾಕ್ಬಿಟ್ಟು ಇದರಲ್ಲಿ ನಾವು ಸೊಪ್ಪು ತುಂಬಿ, ನಾವು ಈ ಸೊಪ್ಪೆಲ್ಲ ತೊಗೊಂಡಿದ್ವಲ್ಲ ಅವೆಲ್ಲ ಒಂದು 2ರಿಂದ 3 ಸಲ ಆದರೂ ತೊಳಿಬೇಕಂದ್ರೆ ಮಣ್ಣಿರುತ್ತೆ, ಇಲ್ಲಿ ಚೆನ್ನಾಗಿ ತೊಳೆದ್ಬಿಟ್ಟು ನಮ್ಗೆ ಕೊಡಲ್ಲ. ಸೊ ಅದಕ್ಕಾಗಿ ಒಂದು 2ರಿಂದ 3 ಸಲ ತೊಳೆದ್ಬಿಟ್ರೆ ಮಣ್ಣೆಲ್ಲ ಹೋಗುತ್ತೆ. ಆ ಸೊಪ್ಪು ಎಲ್ಲ ಈ ಕುಕ್ಕರಿಗೆ ತುಂಬಬೇಕೀಗ. ಎಷ್ಟು ಸೊಪ್ಪು ಹಿಡಿಯತ್ತೋ ಅಷ್ಟು ಮಾತ್ರ ತುಂಬಿ, ಓವರ್ ಸೊಪ್ಪು ತುಂಬಿಟ್ರೆ ಆಮೇಲೆ ಕುಕ್ಕರ್ ಡಮ್ ಅಂದ್ಬಿಡುತ್ತೆ. ಈಗ ಅದರಲ್ಲಿ ಎಷ್ಟು ನೀರು ಬೇಕೋ ಅಷ್ಟು ನೀರು ಹಾಕಿ ಸ್ಟವ್ ಆನ್ ಮಾಡಿ ಸ್ಟವ್ ಮೇಲೆ ಕುಕ್ಕರ್ ಇಟ್ಟು ಹೈ ಫ್ಲೇಮಲ್ಲಿ ಒಂದೆರಡು ವಿಷಲ್ ಬಂದರೆ ಸಾಕಾಗುತ್ತೆ. ನಮ್ಮ ಸೊಪ್ಪು ಕಾಳೆಲ್ಲ ಮಸ್ತಿಗೆ ಬೇಯತ್ತೆ, ಎಷ್ಟು ಬೇಕೋ ಅಷ್ಟು ಬೇಯತ್ತೆ. ಈಗ 2 ವಿಷಲ್ ಆದಮೇಲೆ ತಣ್ಣಗಾಗೋಯ್ತು ಕುಕ್ಕರ್. ಈಗ ಮುಚ್ಚಳ ಓಪನ್ ಮಾಡಿದರೆ ಎಲ್ಲ ಕರೆಕ್ಟಾಗಿ ಬೆಂದಿದೆ. ಮೇಲಿರೋ ಸೊಪ್ಪನ್ನ ಒಂದು ಪ್ಲೇಟಿಗೆ ತಗೊಳ್ಳೋಣ. ಆ ಸೊಪ್ಪೆಲ್ಲ ತೆಗ್ದಾದ್ಮೇಲೆ ಒಳಗಡೆ ಇರೋ ಟೊಮೊಟೊ, ಬೆಳ್ಳುಳ್ಳಿ ಎಲ್ಲ ಹಾಕಿದ್ವಲ್ಲ ಅವೆಲ್ಲ ಸಿಗುತ್ತೆ. ನಿಮಗೆ ನಮ್ಮ ವಿಡಿಯೋಗಳು ಇಷ್ಟ ಆದರೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡಿದರೆ ಗಂಟೆ ಬಟನ್ ಆನ್ ಆಗುತ್ತೆ. ಆ ಗಂಟೆ ಬಟನ್ ಆನಲ್ಲಿದ್ದರೆ ನಾವು ವೀಡಿಯೋಗಳು ಅಪ್ಲೋಡ್ ಮಾಡಿದ ತಕ್ಷಣ ನಿಮಗೆ ವಿಡಿಯೋ ಅನ್ನೋದು ಬಂದ್ಬಿಡುತ್ತೆ. ನೀವು ಆವಾಗ ಈ ರೆಸಿಪಿಗಳು ನೋಡಿ ಮಾಡಿ ತಿನ್ಕೋಬೋದು, ಓಕೆನಾ? ಈಗ ಇದರಲ್ಲಿರೋ ಟೊಮಾಟೊ, ಬೆಳ್ಳುಳ್ಳಿ, ಈರುಳ್ಳಿ, ಹಸಿರು ಮೆಣಸಿನ್ಕಾಯಿ ಎಲ್ಲನೂ ತಗೋಬೇಕು. ನನಗೆ ಡೌಟ್ ಬಂತು ನಾನು ಈರುಳ್ಳಿ ಹಾಕಿದ್ದೀನ ಅಂತ, ಯಾಕಂದ್ರೆ ಅಷ್ಟು ಮೆತ್ತಗೆ ಬೆಂದೋಗಿದೆ. ಇವೆಲ್ಲ ಚೆನ್ನಾಗಿ ತಣ್ಣಗಾಗಬೇಕು. ತಣ್ಣಗಾದ್ಮೇಲೆ ನಾವು ರುಬ್ಬಕ್ಕೆ ಮಿಕ್ಸಿಗೆ ಹಾಕ್ಕೋಬೇಕು, ಓಕೆನಾ? ಈ ಸೊಪ್ಪು ಸಹ ಅಷ್ಟೇ ತಣ್ಣಗಾಗಬೇಕು. ಫುಲ್ಲು ತಣ್ಣಗಾಗಂಟ ಒಂದು ಸೈಡ್ ಎತ್ತಿಡಬೇಕು. ಈಗ ತಣ್ಣಗಾಗಿದೆ ನೋಡಿ, ಒಂದು ಮಿಕ್ಸಿ ಜಾರಲ್ಲಿ ಟೊಮಾಟೊ, ಬೆಳ್ಳುಳ್ಳಿ, ಹಸಿರು ಮೆಣಸಿನ್ಕಾಯಿ, ಈರುಳ್ಳಿ ಎಲ್ಲ ಹಾಕಿ ಕಾಯಿ ತುರಿ, ಈ ಮಸ್ಸೊಪ್ಪಿಗೆ ಜಾಸ್ತಿ ಏನು ಬೇಡ, ಸ್ವಲ್ಪ ಒಂದು ಹಿಡಿ ಕಾಯಿ ತುರಿ ಹಾಕಿದರೆ ಸಾಕು.
ಕಾಯಿ ತುರಿ ಹಾಕಿದ್ಮೇಲೆ ನಾವು ನೆನೆಸಿಟ್ಟಿದ್ವಲ್ಲ ಹುಣಸೆಹಣ್ಣು ಹಾಕಿ sambar ಪೌಡರ್ ಒಂದು 3 ಟೇಬಲ್ ಸ್ಪೂನ್. ಈ sambar ಪೌಡರ್ ನಾನು ಮನೇಲೇ ಮಾಡಿ ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ, ನೋಡಿಲ್ಲ ಅಂದರೆ ಒಂದ್ಸಲ ಹೋಗಿ ಚೆಕ್ಔಟ್ ಮಾಡಿ. ಪೇಸ್ಟ್ ಥರ ಗ್ರೈಂಡ್ ಮಾಡ್ಕೊಂಡು ಬಂದ್ಬಿಡೋಣ. ಈ ಥರ ಗ್ರೈಂಡ್ ಮಾಡಿದ್ಮೇಲೆ ಅದು ಬೇರೆ ಬೌಲಿಗೆ ಹಾಕ್ಬಿಟ್ಟು ಅದರಲ್ಲೇ ನಾವು ಸೊಪ್ಪು ಸೋಸಿ ಇಟ್ಟಿದ್ವಲ್ಲ ತಣ್ಣಗಾಗಕ್ಕೆ, ಆ ಸೊಪ್ಪನ್ನ ಹಾಕಿ ಇವೇನಂದರೆ ಸ್ವಲ್ಪ ತರಿ ತರಿಯಾಗಿ ರುಬ್ಬಬೇಕು. ನಾನಿಲ್ಲಿ ಸ್ವಲ್ಪ ಆನ್ ಆ್ಯಂಡ್ ಆಫ್ ಮಾಡೋಷ್ಟಿಗೆ ನೈಸಾಗಿ ಬೆಂದ್ಬಿಟ್ಟಿದೆ. ಇಷ್ಟು ನೈಸಾಗಿರಬಾರ್ದು, ಸ್ವಲ್ಪ ತರಿ ತರಿ ಇದ್ದರೆ ತಿಂದಾಗ ಸಿಗ್ತಾ ಇರುತ್ತಲ್ಲ, ಸಖತ್ತಾಗಿರುತ್ತೆ. ಈಗ ಸ್ಟವ್ ಆನ್ ಮಾಡಿ ಕುಕ್ಕರ್ ಇಟ್ಟು ಒಂದು 3 ಟೇಬಲ್ ಸ್ಪೂನ್ ಆಯಿಲ್ ಹಾಕಿ, 1/4 ಟೇಬಲ್ ಸ್ಪೂನ್ ಸಾಸಿವೆ, 1/4 ಟೇಬಲ್ ಸ್ಪೂನ್ ಜೀರಿಗೆ, ಇದರಲ್ಲಿ ಒಣಮೆಣಸಿನ್ಕಾಯಿ, ಹಸಿರು ಮೆಣಸಿನ್ಕಾಯಿ, ಚಚ್ಚಿದ ಬೆಳ್ಳುಳ್ಳಿ, ಒಂದು ಈರುಳ್ಳಿ, ಕರಿಬೇವಿನ ಸೊಪ್ಪು ಒಂದು ರೆಬ್ಬೆ ಹಾಕಿ ಆ ಈರುಳ್ಳಿ ಎಲ್ಲ ಸ್ವಲ್ಪ ಬ್ರೌನ್ ಕಲರ್ ಬರೋ ಗಂಟ ಹುರ್ಕೋಬೇಕು. ಈಗ ಇದರಲ್ಲಿ ಫಸ್ಟ್ ನಾವು ಮಸಾಲೆ ರುಬ್ಬಿದ್ವಲ್ಲ, ಕಾಯಿ, ಟೊಮಾಟೊ ಎಲ್ಲ, ಆ ಪೇಸ್ಟ್ ಹಾಕಿದ್ಮೇಲೆ ಮಸ್ಸೊಪ್ಪು ನಾವು ಸೊಪ್ಪೆಲ್ಲ ರುಬ್ಬಿ ಇಟ್ಟಿದ್ವಲ್ಲ ಅದನ್ನು ಹಾಕೋಬೇಕು. ಹಾಕಿ ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡಿದ್ಮೇಲೆ ನಾವು ಅವರೆಕಾಳು ಬಸ್ತಿಟ್ಟಿದ್ವಲ್ಲ ಆ ಅವರೆಕಾಳು ಹಾಕ್ಬಿಟ್ಟು ಆಮೇಲೆ ಇದರಲ್ಲಿ ಬೇರೆ ನೀರು ಹಾಕಬಾರ್ದು. ನಾವು ಸೊಪ್ಪು ಬಸ್ತಿರೋ ನೀರೇ ಇರುತ್ತಲ್ಲ ಅದೇ ನೀರು ಯೂಸ್ ಮಾಡಬೇಕು, ಬೇರೆ ನೀರು ಹಾಕಬಾರ್ದು. ನಿಮಗೆ ಬೇಕಿದ್ರೆ ಸ್ವಲ್ಪ ತೆಳ್ಳಗೆ ಬೇಕಿದ್ರೆ ಬೇರೆ ನೀರು ಹಾಕ್ಕೋಬೋದು, ಇಲ್ಲಾಂದ್ರೆ ಆ ಸೊಪ್ಪು ನೀರೇ ಯೂಸ್ ಮಾಡಬೇಕು. ಯಾಕಂದರೆ ಇಷ್ಟೆಲ್ಲ ಸೊಪ್ಪು ಎಲ್ಲ ಹಾಕಿ ಕುದಿಸಿದೀವಲ್ಲ, ಅದರ ಸತ್ವ ಎಲ್ಲ ನೀರೆಲ್ಲ ಇರುತ್ತೆ. ಸೊ ಅದಕ್ಕಾಗಿ ಆ ನೀರು ವೇಸ್ಟ್ ಮಾಡಬೇಡಿ. ನಾನಿಲ್ಲಿ 2 ಟೇಬಲ್ ಸ್ಪೂನ್ ಅಷ್ಟು ಕಲ್ಲುಪ್ಪು ಹಾಕ್ತಾಯಿದ್ದೀನಿ. ನೀವು ಕ್ವಾಂಟಿಟಿ ನೋಡಿಕೊಂಡು ಅದಕ್ಕೆ ತಕ್ಕಂತೆ ಉಪ್ಪು ಹಾಕ್ಕೊಳ್ಳಿ. ಆಮೇಲೆ ನೀರು ಅಷ್ಟೇ, ಎಷ್ಟು ನಿಮಗೆ ತೆಳ್ಳಗೆ ಬೇಕಾ ಗಟ್ಟಿಗೆ ಬೇಕೋ ನೀರು ಅನ್ನೋದು ಹಾಕ್ಕೊಳ್ಳಿ. mudde ತಿಂದಾಗ ಸ್ವಲ್ಪ ಗಟ್ಟಿಗಿದ್ರೆ ಚೆನ್ನಾಗಿರುತ್ತಲ್ವ, ಸೊ ಅದಕ್ಕಾಗಿ ನಾನು ಗಟ್ಟಿಗಾಗಿ ಮಾಡ್ತಾಯಿದ್ದೀನಿ. ನೋಡಿ, ಒಂದು ಕುದಿ ಬಂತಂದರೆ ನಮ್ಮ ಮಸ್ಸೊಪ್ಪು ರೆಡಿಯಾಗಿದೆ ಅಂತ. ಇದು ಇವತ್ತಿಗಿನ್ನ ಇನ್ನೊಂದು ದಿನ ತಿಂದರೆ ಸಖತ್ ಟೇಸ್ಟ್ ಇರುತ್ತೆ. ಈಗ ಸರ್ವಿಂಗ್ ಪ್ಲೇಟಲ್ಲಿ ಬಿಸಿ ಬಿಸಿ ರಾಗಿ mudde, ಬಿಸಿ ಬಿಸಿ ಅವರೆಕಾಳು ಮಸ್ಸೊಪ್ಪು, ಜೊತೆಗೆ ನಂಚ್ಕೊಳ್ಳೋಕೆ 2 ಈರುಳ್ಳಿ ಪೀಸು, 2 ಬಾಯ್ಲ್ ಆಗಿ ತಿಂದರೆ ಸಖತ್ತಾಗಿರುತ್ತೆ. ನಿಮಗೆ ಈ ಅವರೆಕಾಳು ಮಸ್ಸೊಪ್ಪು ವಿಡಿಯೋ ಇಷ್ಟ ಆದರೆ like, share and subscribe to Sushanthi vlogs Kannada.